ಉತ್ತರ ಕನ್ನಡ ಕ್ಷೇತ್ರ ರಚನೆಯಾಗಿದ್ದು 1951ರಲ್ಲಿ. ಮೊದಲ ಚುನಾವಣೆಯಲ್ಲಿ ಬಾಂಬೆ ರಾಜ್ಯಕ್ಕೆ ಸೇರಿದ್ದ ಈ ಕ್ಷೇತ್ರ 1957ರ ನಂತರ Karnataka ಕ್ಕೆ ಸೇರಿದೆ. 2008ರವರೆಗೂ ಈ ಕ್ಷೇತ್ರಕ್ಕೆ ಕೆನರಾ ಲೋಕಸಭಾ ಕ್ಷೇತ್ರ ಎಂದು ಕರೀತಾ ಇದ್ರು. 2008ರ ನಂತರ ಉತ್ತರ ಕನ್ನಡ ಕ್ಷೇತ್ರ ಎಂದು ಮರುನಾಮಕರಣ ಮಾಡಲಾಗಿದೆ. ಇಲ್ಲಿ ಮೊದಲು ಸಂಸದರಾಗಿದ್ದು ಜೋಖೇಮ್ ಆಳ್ವಾರವರು. ಇವರು ಹುಟ್ಟಿದ್ದು 21 ಜನವರಿ 1907 ಉಡುಪಿಯಲ್ಲಿ. ತಂದೆ ಸೆಲ್ವದೊರೆ ಆಳ್ವ. ಸತತ 3 ಬಾರಿ ಕೆನರಾ ಕ್ಷೇತ್ರದಿಂದ ಲೋಕಸಭೆಗೆ ಆಯ್ಕೆಯಾಗಿ ನಂತರ ರಾಜ್ಯಸಭೆಗೆ ಆಯ್ಕೆಯಾಗಿ ಹಾಗೂ ಬಾಂಬೆ ರಾಜ್ಯದ ಶರೀಫ್ ಆಗಿ ಕೆಲಸ ಮಾಡಿದ್ದಾರೆ. ದಿನಕರ್ ದೇಸಾಯಿ ಇವರು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದವರು. ಹುಟ್ಟಿದ್ದು 10 ಸೆಪ್ಟೆಂಬರ್ 1909ರಲ್ಲಿ. ತಂದೆ ದತ್ತಾತ್ರೇಯ ದೇಸಾಯಿ. ಖ್ಯಾತ ಸಾಹಿತಿಗಳಾದ ದಿನಕರ್ ದೇಸಾಯಿ ಅವರು ಚುಟುಕು ಬ್ರಹ್ಮ ಎಂದೇ ಹೆಸರಾದವರು. Karnataka ಏಕೀಕರಣಕ್ಕೆ ಹೋರಾಡಿದ ಇವರು 1967ರ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದು ಒಮ್ಮೆ ಸಂಸದರಾಗಿದ್ದಾರೆ. BV Nayak ಇವರು ಉತ್ತರ ಕನ್ನಡ ಜಿಲ್ಲೆಯ ಗೊಣೆಹಳ್ಳಿಯವರು. ಹುಟ್ಟಿದ್ದು ಸೆಪ್ಟೆಂಬರ್ 20, 1929ರಲ್ಲಿ. ತಂದೆ ವೆಂಕಣ್ಣ ಎಚ್ ನಾಯಕ್. ಅಂಡಮಾನ್ ನಿಕೋಬಾರ್ ರಾಜ್ಯಪಾಲರಾಗುವ ಆಹ್ವಾನವನ್ನು ನಿರಾಕರಿಸಿದ್ದ ಇವರು ಒಮ್ಮೆ ಕೆನರಾ ಕ್ಷೇತ್ರದಿಂದ ಸಂಸದರಾಗಿದ್ದಾರೆ. ಬಳಸು ಪುರುಷು ಕಾಡಂ ಇವರು ಉತ್ತರ ಕನ್ನಡದ ಸದಾಶಿವಗಡದವರು. ಹುಟ್ಟಿದ್ದು 1922ರಲ್ಲಿ. ತಂದೆ ಪುರುಷು ಕಾಡಂ. ಬಾಂಬೆ ರಾಜ್ಯದ ವಿಧಾನಸಭಾ ಸದಸ್ಯರಾಗಿ ಹಾಗೂ Karnataka ದಲ್ಲಿ ಕಾರವಾರ ಕ್ಷೇತ್ರದ ಶಾಸಕರಾಗಿ, ವಿಧಾನಸಭಾ ಉಪಸಭಾಪತಿಯಾಗಿ ಕೆಲಸ ಮಾಡಿರುವ ಇವರು ಒಮ್ಮೆ ಕೆನರಾ ಕ್ಷೇತ್ರದ ಸಂಸದರು ಕೂಡ ಆಗಿದ್ದಾರೆ. ಜಿ ದೇವರಾಯ ನಾಯಕ್ ಇವರು ಉತ್ತರ ಕನ್ನಡದ ಗವಿನಗುಡ್ಡದವರು. ಹುಟ್ಟಿದ್ದು 1 ಜೂನ್ 1947ರಲ್ಲಿ. ತಂದೆ ಈರಾ ನಾಯಕ್. 4 ಬಾರಿ Congress ಪಕ್ಷದಿಂದ ಕೆನರಾ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಮಾರ್ಗರೆಟ್ ಆಳ್ವಾ ರಾಜ್ಯಸಭಾ ಸದಸ್ಯರಾಗಿ, ಕೆನರಾ ಕ್ಷೇತ್ರದ ಸಂಸದರಾಗಿ, ಉತ್ತರಾಖಂಡ್, ರಾಜಸ್ಥಾನ್, ಗುಜರಾತ್ ಹಾಗೂ ಗೋವಾ ರಾಜ್ಯಗಳ ರಾಜ್ಯಪಾಲರಾಗಿ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಸಾರ್ವಜನಿಕ ಕುಂದುಕೊರತೆ, ಪಿಂಚಣಿ, ಯುವಜನ ಮತ್ತು ಕ್ರೀಡೆ, ಸಂಸದೀಯ ವ್ಯವಹಾರ ಸಚಿವರಾಗಿ ಕೆಲಸ ಮಾಡಿರುವ ಇವರು ಮಂಗಳೂರಿನವರು. ಹುಟ್ಟಿದ್ದು 14 ಏಪ್ರಿಲ್ 1942ರಲ್ಲಿ. ಇವರ ಮಾವ ಜೋಖ್ಯಂ ಆಳ್ವ, ಅತ್ತೆ ವಯೋಲೆಟ್ ಆಳ್ವಾರವರು ಕೂಡ ಸಂಸದರಾಗಿದ್ದವರು. ಅನಂತಕುಮಾರ್ ಹೆಗಡೆ ಇವರು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯವರು. ಹುಟ್ಟಿದ್ದು 20 ಮೇ 1968ರಲ್ಲಿ. ತಂದೆ ದತ್ತಾತ್ರೇಯ ಹೆಗಡೆ. ಉತ್ತರ ಕನ್ನಡ ಕ್ಷೇತ್ರದಿಂದ 6 ಬಾರಿ ಸಂಸದರಾಗಿರುವ ಇವರು ಕೇಂದ್ರ ಸರ್ಕಾರದಲ್ಲಿ ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮ ಇಲಾಖೆಯ ರಾಜ್ಯ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಇವರು ಸ್ಪರ್ಧೆ ಮಾಡಿಲ್ಲ. ಬದಲಿಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸ್ಪರ್ಧೆ ಮಾಡಿದ್ದಾರೆ. ಇವರ ವಿರುದ್ಧ Congress ಪಕ್ಷದಿಂದ ಅಂಜಲಿ ನಿಂಬಾಳ್ಕರ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಈ ಕ್ಷೇತ್ರಕ್ಕೆ ನಡೆದ 17 ಚುನಾವಣೆಗಳಲ್ಲಿ 10 ಬಾರಿ Congress, 6 ಬಾರಿ BJP ಹಾಗೂ 1 ಬಾರಿ ಪಕ್ಷೇತರ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಎಂದರೆ ಅದು ಅನಂತಕುಮಾರ್ ಹೆಗಡೆರವರು. ಒಟ್ಟು 6 ಬಾರಿ ಗೆದ್ದಿದ್ದಾರೆ.